ನಿಮ್ಮ ಸಂಯಮವನ್ನು ತೋರಿಸಿ ಇಲ್ಲಿ ಬಂದು ಐ ನಮ್ಮ ಒಂದು ಹಾಡಿನ ಬಿಡುಗಡೆಗೆ ನೀವು ನಮ್ಮ ಜೊತೆ ಇದ್ದೀರಾ ಅದಕ್ಕೆ ತುಂಬ ಧನ್ಯವಾದಗಳು ಗೌರಿಯ ಮೊದಲನೇ ಸಾರು ಚಂದನ್ ಶೆಟ್ಟಿ ಅವರು ಸಂಗೀತ ಸಂಯೋಜನೆ ಮಾಡೋರು ಮತ್ತು ಗಿರೀಶ್ ಈಶ್ವರ್ ಇವರು ವಿಜಯ್ ಈಶ್ವರ್ ಇವರ ಒಂದು ಸಾಹಿತ್ಯ ಮತ್ತು ಚಂದನ್ ಶೆಟ್ಟಿ ಅವರೇ ಮಾಡಿದ್ದಾರೆ ಸಾಂಗು ಟೈಮ್ ಬರುತ್ತೆ ಟೈಮ್ ಬರುತ್ತೆ ಅಂತ ಇವತ್ತು ರಿಲೀಸ್ ಮಾಡಿದ್ವಿ ಮುಂದೆ ಫಲಿಕಲ್ ಮತ್ತು ಇದೇ ಥರ ಇನ್ನೂ ಏಳು ಸಾಂಗ್ ಇದೆ ಏಳು ಸಾಂಗನ್ನು ಇದೇ ಥರ ಕಾರ್ಯಕ್ರಮ ಮಾಡಿ ಕೊಡಲಾಗ್ಬೇಡಿ ಟೆನ್ಷನ್ ಆಗಬೇಡಿ ಅಂದರೆ ಯಾಕೆ ಹೇಳ್ತಾ ಇದ್ದೀನಿ ಏಳು ಸಾಂಗ್ ಅಂದರೆ ಇನ್ನೊಂದು ಸಂಗೀತ ಆಧಾರಿತ ಸಿನ್ಮಾ ಒಂದು ಮ್ಯೂಸಿಕಲ್ಲಿ ಒಂದು ಮ್ಯೂಸಿಕ್ ಮೂಲಕ ಸಂಗೀತದ ಮೂಲಕ ಒಂದು ನಿರೂಪಣೆ ಮಾಡುವಂಥ ಸಿನ್ಮಾ ಹಲವಾರು ದಿನಗಳ ನಂತರ ಈ ಥರ ಇಷ್ಟು ಹಾಡುಗಳಿತ್ತು ಈ ಥರ ಒಂದು ಸಂಗೀತ ಇತ್ತು ನನಗೆ ನನ್ನ ಗಮನಕ್ಕೆ ಬಂದಿರೋದು ಪ್ರೇಮಲೋಕ ಸಿನಿಮಾ ನಂತರ ಇಷ್ಟೊಂದು ಹಾಡಿಗೆ ಒಂದು ಸಿನಿಮಾ ದುರುಸಿ ಸಿನಿಮಾ ಬಂದಿರೋದು ನನ್ನ ಗಮನಕ್ಕೆ ಗೊತ್ತಿಲ್ಲ ಆದರೆ ಹಲವಾರು ವರ್ಷಗಳಿಂದ ನಂತರ ಈ ಥರ ಒಂದು ಸಿನಿಮಾ ಬರ್ತಾ ಇರೋದು ಗೌರಿ ಮತ್ತು ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿದಿರ ಸಿನಿಮಾಗೆ ಒಂದು ಹಾಡು ಇರುತ್ತೆ ಎರಡು ಅಪ್ಪಪ್ಪ ಅಂದರೆ ಮೂರು ಹಾಡುಗಳಿರುತ್ತೆ ಅಂತಂದರೆ ಸಂಗೀತ ನೀಡಿ ಆಡಿಸಿ ದೊಡ್ಡ ದೊಡ್ಡ ಹಾಡುಗಾರರು ಹತ್ರ ನಡೆಯೋ ಮತ್ತು ಅದನ್ನ ಚಿತ್ರೀಕರಣ ಮಾಡಿ ಸೆಟ್ ಹಾಕಿ ಹೊರಗಡೆ ಹೋಗಿ ವಿದೇಶದ ಶೂಟಿಂಗ್ ಮಾಡೋದು ಕಾಸ್ಟ್ಯೂಮು ಡ್ಯಾನ್ಸರ್ಸು ತುಂಬ ದುಬಾರಿ ಆಗುತ್ತೆ ಈ ಕಾರಣದಿಂದ ಹಲವಾರು ಜನ ಹಾಡುಗಳನ್ನ ಕಡಿಮೆ ಕಡಿಮೆ ಮಾಡ್ತಾ ಬರುತ್ತೆ ಈ ಸಂದರ್ಭದಲ್ಲಿ ನಾವು ಇದೊಂದು ದೊಡ್ಡ ಸಿನಿಮಾ ಅಂತ ನಿಮಗೆ ಗೊತ್ತಾಗುತ್ತೆ ಏಳು ಸಿನಿಮಾನು ಚಿತ್ರೀಕರಣ ಮಾಡಿದ್ದೀವಿ ಈ ಸಿನಿಮಾಗಳೆ ಮತ್ತು ದೊಡ್ಡ ದೊಡ್ಡ ಹಾಡುಗಾರರು ಇದನ್ನ ಹಾಡಿದ್ದಾರೆ ಕೈಲಾಶಕ್ಕೆ ಕಾವಿದಲಿ ಇರಾನ್ ರಾವ್ ಚಂದನ್ ಶೆಟ್ಟಿ ವಸುಂಧರ ದಾಸ್ ಆಮೇಲೆ ಅನನ್ಯಾ ಭಟ್ ಸಿಂಗರ್ಸ್ ಕೂಡ ನನಗೆ ಮತ್ತೋಗುತ್ತೆ ಅಷ್ಟೊಂದು ಜನ ಸಿಂಗರ್ಸು ಏಳು ಸಾಂಗ್ ಅಂದರೆ ಕಿರುವಂಥ ಹನ್ನೆರಡು ಸಿಂಗರ್ಸು ದೊಡ್ಡ ದೊಡ್ಡ ಸಿಂಗರ್ಸು ನಮ್ಮ ಪ್ರತಿಭಾವಂತ ಸಿಂಗರ್ಸು ಜೊತೆಗೆ ನಮ್ಮ ದೇಶದ ಅತಿ ಹೆಚ್ಚು ಹೆಸರು ಮಾಡುವಂಥ ಸಿಂಗರ್ಸು ಇವರು ಮಾಡಿದ್ದಾರೆ ಮತ್ತು ಮ್ಯೂಸಿಕಲ್ ಸಿನಿಮಾ ಮಾಡೋದು ಇವತ್ತಿನ ದಿನಗಳಲ್ಲಿ ತುಂಬ ಕಷ್ಟ ಆಯಿತು ಅಂದರೆ ದುಬಾರಿ ಆಗುತ್ತೆ ಟೆಕ್ನಿಷಿಯನ್ಸ್ ದೊಡ್ಡ ದೊಡ್ಡ ಕೆಲಸ ಮಾಡಿದ್ದಾರೆ ಐದು ಜನ ಮ್ಯೂಸಿಕ್ ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ ಹಿಂದೆ ಹಿಂದೆ ಹೇಳಿದಂತೆ ಮೂರು ಜನ ರೈಟರ್ಸು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿದಾರೋಂಥ ರೈಟರ್ಸೇ ಮಾಡಿದ್ದಾರೆ ಟೆಕ್ನಿಷಿಯನ್ಸ್ ಕೂಡ ತುಂಬ ಸೀನಿಯರ್ ಮೋಸ್ಟ್ ಯಾವುದೇ ದೊಡ್ಡ ಸಿನಿಮಾ ಟೆಕ್ನಿಷಿಯನ್ಸ್ ಇರೋಲ್ಲ ಅಷ್ಟು ಟೆಕ್ನಿಷಿಯನ್ಸು ಸ್ವಲ್ಪ ಮಾನಸಿಕ ಮಾನಸಿ ಇದಾರೆ ಸನ್ಮತ್ ಮೈಕ್ರಿಯಾಗಿದ್ದಾರೆ ಸಿ ಕೆ ಇದ್ದಾರೆ ಮುಖ್ಯಮಂತ್ರಿ ಚಂದ್ರು ಇದ್ದಾರೆ ಸುಂದರ ದಾಸ್ ಇದ್ದಾರೆ ಅಬ್ದುಲ್ ಬಾಲಾಜ್ ಇದ್ದಾರೆ ಪ್ರಿಯಾಂಕ ಉಪೇಂದ್ರ ಇದ್ದಾರೆ ಸಂಜಯ ಇದ್ದಾರೆ ನಮ್ಮ ಕುಸ್ಮಾತಾ ಯೋಗಿ ಇದ್ದಾರೆ ಜೊತೆಗೆ ನನ್ನ ಜೊತೆಗಿರುವಂಥ ಇಬ್ಬರು ಪ್ರತಿಭಾ ಮಕ್ಕಳು ಸಾನಿ ಆಯರ್ ಮತ್ತು ಸಮರ್ಶಿತ್ ನಂಕೇಶ್ ಪಾದಾರ್ಪಣೆ ಮಾಡ್ತಾರೆ ಮತ್ತು ಅದ್ಭುತವಾಗಿ ಮೂಡುವಂತೆ ಸಿನಿಮಾ ಮುಂದಿನ ತಿಂಗಳು ನಾವು ರಿಲೀಸ್ ಮಾಡ್ತೀವಿ ಅತಿ ಶೀಘ್ರದಲ್ಲೇ ರಿಲೀಸ್ ದಿನಾಂಕ ಮುಂದೆ ನಾವು ಕರ್ತೀವಿ ಹೇಳ್ತಾ ಸ್ನೇಹಿತರೆ ನಮಸ್ಕಾರ Oh, I d